ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ಮತ್ತೊಮ್ಮೆ Edu creativity YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. 6ನೇ ತರಗತಿಯ ಪೌರನೀತಿ ವಿಭಾಗದೊಳಗಡೆ ಇದು ಎರಡನೇ ಒಂದು ಅಧ್ಯಾಯ, ಅಂದರೆ ಒಟ್ಟು ಅಧ್ಯಾಯದಲ್ಲಿ 8ನೇ ಅಧ್ಯಾಯ. ಈಗ ಆಲ್ರೆಡಿ ನಾನು ಇತಿಹಾಸ ವಿಭಾಗದ ಒಂದನೇ ಭಾಗದ ಇತಿಹಾಸ ವಿಭಾಗದ ಎಲ್ಲ ಪಾಠಗಳನ್ನು ಮಾಡಿದ್ದೀನಿ. ಅದರ ಲಿಂಕನ್ನು ಕೂಡ ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಇವತ್ತಿನ ದಿನ ನಮ್ಮ ಸಂವಿಧಾನದ ಬಗ್ಗೆ ನಾವು ಚರ್ಚೆ ಮಾಡ್ತಾ ಹೋಗ್ತೀವಿ. ಇವಾಗ ನಮ್ಮ ಸಂವಿಧಾನ, ಒಂದು ಸಂವಿಧಾನ ಅಂತಂದರೆ ಒಂದು ದೇಶ ಏನು ಅನುಸರಿಸುವಂತಹ ಮೂಲಭೂತ ಕಾನೂನುಗಳು, ಮೂಲಭೂತ the basic set of rules ಅಂತ ಏನು ಹೇಳ್ತೀವಿ, ಅವುಗಳಿಗೆ ನಾವೇನು ಹೇಳ್ಬೋದು, ಸಂವಿಧಾನ ಅಂತ ಕರೀಬಹುದಾಗಿದೆ. ಹಾಗಾದರೆ ಈ ಸಂವಿಧಾನ ಸಭೆಯ ಪ್ರಥಮ ಅಧಿವೇಶನದೊಳಗೆ ಓಕೆ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡ್ತಾರೆ. ಅದೇ ರೀತಿಯಾಗಿ ಸಂವಿಧಾನ ಸಭೆಯೊಳಗಡೆ 299 ಮಂದಿ ಸದಸ್ಯರಿರ್ತಾರೆ. 1946ರೊಳಗೆ ಪ್ರಥಮ ಅಧಿವೇಶನ ನಡೀತದ, ಇದು ಗೊತ್ತಿದೆ ನಿಮಗೆ. ಹಾಗಾದ್ರೆ ಈ ಸಂವಿಧಾನವನ್ನು ರಚನೆ ಮಾಡಬೇಕಾದಾಗ ಅಲ್ಲಿ ಕರಡು ಪ್ರತಿಯನ್ನು ಸಿದ್ಧಪಡಿಸಲಿಕ್ಕೆ ಒಂದು ಸಮಿತಿಯನ್ನು ರಚನೆ ಮಾಡಿದರು. ಅದಕ್ಕೆ ನಾವು ಸಂವಿಧಾನ ಕರಡು ಸಮಿತಿ ಅಂತ ಕರೆದ್ರು. ಆ ಸಂವಿಧಾನ ಕರಡು ಸಮಿತಿಗೆ ಅಧ್ಯಕ್ಷರನ್ನ ಡಾಕ್ಟರ್ ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ಅವರನ್ನು ಏನು ಮಾಡಿದರು, ಅಧ್ಯಕ್ಷರನ್ನಾಗಿ ಮಾಡಿದರು. ಒಟ್ಟಾರೆಯಾಗಿ ಈ ಸಂವಿಧಾನ ಕರಡು ಪ್ರತಿಯನ್ನು ಪರಿಶೀಲಿಸಿ 2473 ತಿದ್ದುಪಡಿಗಳನ್ನು ಮಾಡಿದರು ಅಂತ ಹೇಳ್ಬೋದು. ಇನ್ನು ಮುಂದುವರೆದು ಸಂವಿಧಾನಕ್ಕೆ ಅಂತಿಮ ರೂಪವನ್ನು ನೀಡಲಿಕ್ಕೆ 3 ವರ್ಷ ಸಮಯ ಬೇಕಾಯಿತು. 3 ವರ್ಷಕ್ಕಿಂತ ಅಧಿಕ ಸಮಯ ಬೇಕಾಯಿತು ಅಂತ ಗೊತ್ತಿದೆ. ಡಾಕ್ಟರ್ BR Ambedkar 15/8/1947ರಿಂದ 6/10/1951ರವರೆಗೆ ಕಾನೂನು ಲಾ ಮಿನಿಸ್ಟರ್ ಆಗಿ ಕೆಲಸ ಮಾಡಿದರು. ಜನವರಿ 26, 1950ರಂದು ಸಂವಿಧಾನ ಜಾರಿಗೆ ಬಂತು. ಆ ದಿನವನ್ನು ನಾವು ಭಾರತದೊಳಗಡೆ ಗಣರಾಜ್ಯವೆಂದು ಘೋಷಣೆ ಮಾಡ್ತೀವಿ. ಜನವರಿ 26 ನಾವು ಪ್ರತಿ ವರ್ಷ ರಾಷ್ಟ್ರೀಯ ಹಬ್ಬವನ್ನಾಗಿ ಆಚರಿಸ್ತೀವಿ, ಇದು ನಿಮ್ಗೆ ಗೊತ್ತಿದೆ. ಅದೇ ರೀತಿ ಸಂವಿಧಾನದೊಳಗೆ ಉಲ್ಲೇಖಿಸಿದಂತೆ ಸಾಮಾನ್ಯವಾಗಿ ಏನು ಚುನಾವಣೆಗಳು ಹೆಂಗೆ ನಡಿಬೇಕು, ಒಂದು ದೇಶದ ಕಾನೂನುಗಳು ಯಾವ ರೀತಿ ಇರಬೇಕು, ಒಂದು ದೇಶ ನಡಿಬೇಕಂತಾಗ ಮೂಲಭೂತ ಏನು ಅಂಶಗಳು ಏನಿರಬೇಕು. ಹೀಗಾಗಿ 1951 ಮತ್ತು 52ನೇ ಇಸ್ವಿ ಒಳಗಡೆ ಪ್ರಥಮ ಮಹಾಚುನಾವಣೆಗಳು ನಡೆದುವು ಅಂತ ಗೊತ್ತಿದೆ. ಇನ್ನು ಅದೇ ರೀತಿ ರಾಜ್ಯಸಭೆ ಮತ್ತು ಲೋಕಸಭೆ ಎಂಬ ಎರಡು ಸದನಗಳೊಳಗೊಂಡ, ರಾಜ್ಯಸಭೆ ಮತ್ತು ಲೋಕಸಭೆ ಎಂಬ ಎರಡು ಸದನಗಳೊಳಗೊಂಡ ಮೊದಲ ಚುನಾಯಿತ ಸಂಸತ್ತು ಪಾರ್ಲಿಮೆಂಟ್ 1952ರೊಳಗಡೆ ಅಸ್ತಿತ್ವಕ್ಕೆ ಬಂತು, ಇದು ನಿಮಗೆ ಗೊತ್ತಿದೆ. ಇನ್ನು ಮೂಲ ಸಂವಿಧಾನದೊಳಗೆ ಭಾರತದ ಸಂವಿಧಾನದೊಳಗೆ ಸಾಮಾನ್ಯವಾಗಿ ನಾವು ಸದ್ಯದೊಳಗೆ ಓಕೆ ಭಾರತ ಸಂವಿಧಾನದಲ್ಲಿ 444 ವಿಧಿಗಳು, 12 ಪರಿಚ್ಛೇದಗಳು, ಓಕೆ ಮತ್ತು 2024ರವರೆಗೆ 106 ಬಾರಿ ತಿದ್ದುಪಡಿ ಮಾಡಲಾಗಿದೆ. ಈಗ ಮತ್ತೆ ಜಾಸ್ತಿ ತಿದ್ದುಪಡಿಗಳು ಕೂಡ ಆಗಿರುವುದನ್ನು ನಾವು ಕಾಣ್ತಾ ಇದ್ದೀವಿ. ಇನ್ನು ಸಂವಿಧಾನದ ಆರಂಭದಲ್ಲಿ ನಾವೇನು ಪೀಠಿಕೆಯನ್ನು ನೋಡ್ತೀವಲ್ಲ, ಅದಕ್ಕೆ ನಾವು ಪ್ರಸ್ತಾವನೆ ಅಂತ ಹೇಳ್ತೀವಿ. ಅರ್ಥ ಆಯ್ತಾ? ಸಂವಿಧಾನದ ಹೃದಯದಂತಿರುವ, ನಾವು ಇದನ್ನು ಹೃದಯದಂತ ಹಾರ್ಟ್ ಆಫ್ ಕಾನ್ಸ್ಟಿಟ್ಯೂಷನ್ ಅಂತ ಹೇಳ್ತೀವಿ. ಯಾವುದು? ಪ್ರಿಯಾಂಬಲನ್ನು. ಸೊ ಹೀಗಾಗಿ ಈ ಪ್ರಸ್ತಾವನೆ ಜನತೆಯ ಆದರ್ಶ ಮತ್ತು ಜನರ ಆಕಾಂಕ್ಷೆಗಳನ್ನು ಪ್ರತಿಬಿಂಬಿಸುವ ಒಂದು ಕನ್ನಡಿಯಾಗಿದೆ ಅಂತ ಹೇಳ್ಬೋದು. ಇನ್ನು ಅದೇ ರೀತಿ ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ, ವ್ಯಕ್ತಿ ಗೌರವ, ಭ್ರಾತೃತ್ವ, ರಾಷ್ಟ್ರೀಯ ಏಕತೆಯನ್ನು ಮುಂತಾದ ತತ್ವಾದರ್ಶಗಳನ್ನು ಈ ಒಂದು ಪ್ರಸ್ತಾವನೆ ಎತ್ತಿ ಹಿಡಿತದೆ. ಇನ್ನು ಭಾರತದ ಸಂವಿಧಾನದ ಪ್ರಸ್ತಾವನೆಯೊಳಗೆ ಏನಿದೆ, ತಾವೆಲ್ಲರೂ ಶಾಲೆಯೊಳಗಡೆ ಮತ್ತು ಬೇರೆ ಬೇರೆ ಸಾಮಾಜಿಕ ಮಾಧ್ಯಮದೊಳಗಡೆ ನೀವು ನೋಡ್ತಾ ಇದ್ದೀರಿ. ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಮತ್ತು ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮ, ಶ್ರದ್ಧೆ, ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಮತ್ತು ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ಅಂದರೆ ರಾಷ್ಟ್ರದ ಏಕತೆಯನ್ನು, ಅಖಂಡತೆಯನ್ನು ಸುನಿಶ್ಚಯಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕವಾಗಿ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯೊಳಗ 1940ನೇ ಇಸ್ವಿಯ ನವೆಂಬರ್ ತಿಂಗಳ 26ನೇ ತಾರೀಕರ ದಿವಸದಂದು ಈ ಮೂಲಕ ನಾನು ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇನೆ ಅಂತಂದು ನಾವು ಸಂವಿಧಾನದ ಪೂರ್ವ ಪೀಠಿಕೆ ಒಳಗಡೆ ನೋಡ್ತೀವಿ. ಇನ್ನು ನಮ್ಮ ಭಾರತ ಸಂವಿಧಾನ ಲಿಖಿತ ರೂಪದೊಳಗಿದೆ. ಇದಕ್ಕೆ ನಾವು ಲಿಖಿತ ಸಂವಿಧಾನ ಅಂತ ಹೇಳ್ತೀವಿ. ಇನ್ನು ಪ್ರಪಂಚದೊಳಗೆ ಅತಿ ವಿಸ್ತಾರವಾಗಿ ಹೊಂದಿರುವಂತಹ ಒಂದು ದೇಶದ ಸಂವಿಧಾನ ಅಂದ್ರೆ ಅದು ಭಾರತ ದೇಶದ ಸಂವಿಧಾನ, ಅದು ನಿಮಗೆಲ್ಲ ಗೊತ್ತದ. ಇನ್ನು ಸರ್ಕಾರದ ಅಂಗಗಳಾದ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಇವೆಲ್ಲ ಇದ್ರ ಬಗ್ಗೆ ಅಧಿಕಾರ, ಅದ್ರ ಹೆಂಗೆ ರಚನೆ ಆಗ್ತಾವ, ಅದರ ಕಾರ್ಯಗಳು ಏನೇನು ಇರ್ತಾವ, ಇವನ್ನೆಲ್ಲ ಸಂವಿಧಾನದೊಳಗೆ ಹೇಳಲಾಗಿದೆ. ದೋ ನಾ ಸ್ವಲ್ಪ ಇದನ್ನು ಎಕ್ಸ್ಪ್ಲೇನ್ ಮಾಡ್ತೇನೆ ಆದರೂ ಕೂಡ. ಇನ್ನು ಸಂವಿಧಾನ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಲ್ಲಿ ಒಂದೇ ಇದೆ, ಆದ್ದರಿಂದ ಸಂವಿಧಾನ ಗಾತ್ರ ಬಹಳ ವಿಶಾಲವಾಗಿದೆ. ಗಣರಾಜ್ಯವೆಂದು ಸಂವಿಧಾನ ಸಾರದೆ ಗಣರಾಜ್ಯ ರಾಜರ ಆಳ್ವಿಕೆ ಇರುವುದಿಲ್ಲ, ಇದು ಗೊತ್ತಿದೆ. ಭಾರತದ ಪ್ರಥಮ ಪ್ರಧಾನಿ ಯಾರು? ಜವಾಹರ್ಲಾಲ್ ನೆಹರು. ಭಾರತದ ಪ್ರಜೆಗಳಿಂದ ಚುನಾಯಿತರಾದ ಪ್ರತಿನಿಧಿಗಳ ಆಳ್ವಿಕೆಯಿಂದ ಇಂಥ ರಾಜಕೀಯ ವ್ಯವಸ್ಥೆಯನ್ನು ಹೊಂದಿರುವುದು ನಾವು ಸಾಮಾನ್ಯವಾಗಿ ಪ್ರಜಾಸತ್ತಾತ್ಮಕ ಗಣರಾಜ್ಯ ಅಂತ ಕರಿತೀವಿ. ಇನ್ನು ಮುಂದುವರೆದು ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರು ಡಾಕ್ಟರ್ BR Ambedkar. ಇನ್ನು ಅದೇ ರೀತಿ ಸಂವಿಧಾನ ಸಭೆಯ ಅಧ್ಯಕ್ಷರು, ಗಣರಾಜ್ಯದ ಪ್ರಥಮ ಅಧ್ಯಕ್ಷರು ಯಾರಾಗಿದ್ದರು? ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್. ಸಂವಿಧಾನ ಸರ್ವಧರ್ಮ ಸಮಭಾವ, ಸೆಕ್ಯುಲರಿಸಮ್ ಎನ್ನುವಂಥ ತತ್ವವನ್ನು ಎತ್ತಿ ಹಿಡಿತದ. ಇನ್ನು 18 ವರ್ಷ ಮೇಲ್ಪಟ್ಟವರು ಮತದಾನ ಮಾಡಿದರೆ ಅದಕ್ಕೆ ನಾವು ವಯಸ್ಕ ಮತದಾನ ಪದ್ಧತಿ ಅಂತ ಕರಿತೇವೆ. ಇನ್ನು ಅದೇ ರೀತಿ ನಮ್ಮ ಭಾರತ ಸಂವಿಧಾನ ಈ ಆದರ್ಶ ಸುಖಿ ರಾಜ್ಯ, ವೆಲ್ಫೇರ್ ಸ್ಟೇಟ್ ಸ್ಥಾಪಿಸುವುದಾಗಿ ಹೇಳಲಾಗಿದೆ, ಇದು ನಿಮಗೆ ಗೊತ್ತಿರಬೇಕು. ಇನ್ನು ಸಾಮಾಜಿಕ ಮತ್ತು ಆರ್ಥಿಕ ಭದ್ರತೆಯನ್ನು ಎಲ್ಲರಿಗೂ ನೀಡುವ ಗುರಿಯನ್ನು ಇಟ್ಟುಕೊಂಡಿರುವ ರಾಜ್ಯವನ್ನು ನಾವು ಸುಖಿ ರಾಜ್ಯ, ವೆಲ್ಫೇರ್ ಸ್ಟೇಟ್ ಅಂತ ನಾವು ಹೇಳ್ತೀವಿ. ಹೀಗಾಗಿ ಭಾರತವು ಜಗತ್ತಿನ ಅತಿದೊಡ್ಡ ಪ್ರಜಾಪ್ರಭುತ್ವ ದೇಶವಾಗಿದೆ. I think ಈ ಒಂದು ಸಣ್ಣ ವಿಡಿಯೋ ನಿಮ್ಮ ಒಂದು ಪ್ರಿಪ್ರೇಷನ್ಗೆ ಹೆಲ್ಪ್ ಆಗಬಹುದು. ಸೊ I think ನನ್ನ ವಿಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗ್ತಾ ಇದ್ದರೆ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿ. ಅದೇ ರೀತಿ ಮುಂಬರುವ ಎಲ್ಲ ವಿಡಿಯೋಸ್ಗಳಿಗೆ ಅಪ್ಡೇಟ್ ಆಗಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಮತ್ತೆ ಮುಂದಿನ ವಿಡಿಯೋದೊಳಗೆ ಭೇಟಿಯಾಗೋಣ ಅಂತ ಹೇಳ್ತಾ ನಮಸ್ಕಾರ, ಜೈ ಹಿಂದ್.